ನಮಸ್ಕಾರ ವೀಕ್ಷಕರೇ, Public Kannada ಕ್ಕೆ ಸ್ವಾಗತ. ನಾನು Musthafa Vitla. ಇವತ್ತಿನ ಈ ಒಂದು ಸಂಚಿಕೆಯಲ್ಲಿ ಒಂದು ಕಥೆಯನ್ನು ಹೇಳಲು ಬಯಸಿದ್ದೇನೆ. ಒಂದು ರಾಜರ ಕಥೆ, ಒಂದು ದುರಹಂಕಾರಿ ರಾಜರ ಕಥೆ. ಒಂದು ಊರಿನಲ್ಲಿ ಒಂದು ಬಡ ಕುಟುಂಬವಿತ್ತು. ಆ ಕುಟುಂಬದಲ್ಲಿ ಒಂದು ಮಗು ಜನಿಸಿತು. ಹಳ್ಳಿಯಾದ್ದರಿಂದ ಜನಿಸಿದ ಮಗುವಿನ ಭವಿಷ್ಯವನ್ನು ನೋಡುವುದು ಆ ಒಂದು ಊರಿನ ವಾಡಿಕೆಯಾಗಿತ್ತು. ಅದೇ ಥರ ಭವಿಷ್ಯವನ್ನು ನೋಡಿದ ಜ್ಯೋತಿಷ್ಯರೊಂದು ಮಾತನ್ನು ನುಡಿದರು, ಈ ಮಗು ರಾಷ್ಟ್ರವನ್ನು ಆಳುವ ಒಂದು ರಾಜನಾಗಲಿದ್ದಾನೆ. ಅದೇ ಥರ ಆ ಮಗುವನ್ನು ಆ ಊರಿನ ಸರ್ಕಾರಿ ಶಾಲೆಯೊಂದಕ್ಕೆ ಸೇರಿಸಲಾಯಿತು. ವಿದ್ಯೆಯಲ್ಲಿ ಅಷ್ಟೇನು ಆಸಕ್ತಿ ಇಲ್ಲದಂತಹ ಆ ಮಗು ತನ್ನ 4ನೇ ತರಗತಿಯಲ್ಲಿ ತನ್ನ ವಿದ್ಯಾಭ್ಯಾಸವನ್ನು ನಿಲ್ಲಿಸಿ ಕಡುಬಡವರಾದ್ದರಿಂದ ತನ್ನ ಊರಿನ ರೈಲ್ವೆ ಸ್ಟೇಷನ್ ಒಂದರ ಚಹಾ ಅಂಗಡಿಯಲ್ಲಿ ಕೆಲಸಕ್ಕೆ ಸೇರಿತು. ಅತ್ಯುತ್ತಮ ಭಾಷಣಕಾರರಾದ ಆ ಮಗು ತನ್ನ ಬಾಲ್ಯದಲ್ಲಿ ತನ್ನ ಊರ ಮಕ್ಕಳನ್ನು ಸೇರಿಸಿ ಭಾಷಣ ಮಾಡುತ್ತಾ ಇದ್ದ. ಆ ಬಾಲ್ಯದಲ್ಲಿ ತನ್ನ ಭಾಷಣಕ್ಕೆ ಮೆರಗಾಗಿ ಪಕ್ಕದ ಊರಿನಿಂದ ಜನರು ಬಂದು ಆತನನ್ನು ಭಾಷಣಕ್ಕಾಗಿ ವೇದಿಕೆಯನ್ನು ನೀಡುತ್ತಾ ಇದ್ದರು. ಅದೇ ಥರ ಬೆಳೆದು ಬಂದ ಆ ಹುಡುಗ ಜ್ಯೋತಿಷ್ಯರು ನುಡಿದಂತೆ ದೇಶದ ರಾಜರಾದ. ಅವಿದ್ಯಾವಂತನಾದ ಅಹಂಕಾರಿಯಾದಂತಹ ಆ ರಾಜ ತನ್ನ ಬಳಿ ಬರುವ ಪ್ರತಿಯೊಂದು ಡಾಕ್ಯುಮೆಂಟ್ಗಳಿಗೂ, ತನ್ನ ಬಳಿ ಬರುವ ಪ್ರತಿಯೊಂದು ಫೈಲ್ಗಳಿಗೂ ಸಹಿಯನ್ನು ಹಾಕುತ್ತಾ ಇದ್ದ. ಒಂದು ಸಮಯದಲ್ಲಿ ಕೆಲವೊಂದು ಜನ ಬಂದು ಹೇಳಿದರು, ದೇಶದ ರೂಪಾಯಿಯನ್ನು ಅಮಾನ್ಯಗೊಳಿಸಿ ದೇಶದ ನೋಟನ್ನು ಬ್ಯಾನ್ ಮಾಡಿ ಎಂದು ಹೇಳಿದಾಗ ಅರ್ಧ ರಾತ್ರಿಯಲ್ಲಿ ಪ್ರೆಸ್ ಮೀಟನ್ನು ಕರೆದು, ನಾಳೆಯಿಂದ ಈ ದೇಶದ ರೂಪಾಯಿಗಳು ಅಮಾನ್ಯವಾಗಲಿದೆ, ಬ್ಯಾನ್ ಆಗಲಿದೆ ಎಂದು ಹೇಳಿದಾಗ ಮರುದಿನದಿಂದ ದೇಶದಲ್ಲಿ ನಿರುದ್ಯೋಗ ಸಮಸ್ಯೆ ತಾಂಡವಾಡತೊಡಗಿತು. ಅದೆಷ್ಟೋ ಬಡ ಕುಟುಂಬಗಳು ಬೀದಿ ಪಾಲಾದವು. ಅದೆಷ್ಟೋ ದೊಡ್ಡ ದೊಡ್ಡ IT ಕಂಪನಿಗಳು ಮುಚ್ಚಿದವು. ಎಷ್ಟೋ ಜನರ ಬಾಳು ಬೀದಿ ಪಾಲಾದವು. ಕೆಲವು ಜನ ಬಂದು ರಾಜರಲ್ಲಿ ಹೇಳಿದರು, ರೈತರಿಗಾಗಿ ಒಂದು ಕಾನೂನನ್ನು ತನ್ನಿ. ರಾಜರು ಏನೂ ಅದರ ಬಗ್ಗೆ ತಿಳಿಯದೆ 3 ಕಾನೂನನ್ನು ತಂದರು. ನಂತರ ದೇಶದ ಪ್ರತಿಯೊಂದು ರೈತರು ಬೀದಿಯಲ್ಲಿ ಬಂದು ಪ್ರತಿಭಟನೆ ಮಾಡಲು ಆರಂಭಿಸಿದರು. ಇದರ ವಿರುದ್ಧವಾಗಿ ರೈತರು ತನ್ನ ಅಹವಾಲನ್ನು ಹೇಳಿದಾಗ ರೈತರ ಮೇಲೆ ಟ್ರ್ಯಾಕ್ಟರ್ಗಳಿಂದ ಅದೇ ರೀತಿ ಫೈರ್ ಮಾಡಿ, ರೈತರ ಮೇಲೆ ಲಾಠಿ ಪ್ರಹಾರ ಮಾಡಿ ರೈತರನ್ನು ದೇಶದ್ರೋಹಿಗಳು ಎಂದು ಮುದ್ರೆಯೊತ್ತಲು ಆರಂಭಿಸಿದರು. ಕೆಲವೇ ಸಮಯದ ಬಳಿಕ ಆ ಕಾನೂನನ್ನು ಹಿಂಪಡೆದರು. ಕೆಲವು ಸಮಯದ ಬಳಿಕ ದೇಶದಲ್ಲಿ ಮಹಾಮಾರಿ ಸಾಂಕ್ರಾಮಿಕ ರೋಗ ಬಂದವು. ರಾಜರು ಹೇಳಿದರು, ಮಹಾಮಾರಿಗೆ ಚಪ್ಪಾಳೆಯನ್ನು ತಟ್ಟಿ.
ಪ್ರಜೆಗಳೆಲ್ಲರೂ ಚಪ್ಪಾಳೆಯನ್ನು ತಟ್ಟಲಾರಂಭಿಸಿದಾಗ ಕೆಲವು ಮಂದಿ ಹೇಳಿದರು, ಚಪ್ಪಾಳೆಯಿಂದ ಮಹಾಮಾರಿ ಹೋಗದು, ಡಾಕ್ಟರ್ಗಳ ಸಲಹೆ, ಇಂಜೆಕ್ಷನ್ಗಳು, ಮದ್ದುಗಳು ನೀಡಬೇಕು ಎಂದು ಹೇಳಿದರು. ರಾಜರಿಗೆ ಹಲವಾರು ಗೆಳೆಯರಿದ್ದರು. ಗೆಳೆಯರ ಸಹವಾಸ ಹೆಚ್ಚು. ಒಂದು ಗೆಳೆಯ ರಾಷ್ಟ್ರದ 10,000 ಕೋಟಿ ಹಣವನ್ನು ಕೊಳ್ಳೆ ಹೊಡೆದ. ಆ ಗೆಳೆಯನನ್ನು ರಾಜರು ಹೊರದಬ್ಬಿದರು. ಮತ್ತೊಂದು ಗೆಳೆಯ ರಾಷ್ಟ್ರದಿಂದ 20 ಲಕ್ಷ ಕೋಟಿ ಹಣವನ್ನು ಕೊಳ್ಳೆ ಹೊಡೆದ. ಆ ಗೆಳೆಯನನ್ನು ಕೂಡ ರಾಜರು ಶಿಕ್ಷಿಸದೆ ದೇಶದಿಂದ ಗಡಿಪಾರು ಮಾಡಿದರು. ಮತ್ತೊಂದು ಗೆಳೆಯನಲ್ಲಿ ರಾಜರಿಗೆ ಏನೋ ಪ್ರೀತಿ. ಆ ಗೆಳೆಯನಿಗೆ ದೇಶದಲ್ಲಿರುವ ಏರ್ಪೋರ್ಟ್ಗಳನ್ನು, ಅದೇ ಥರ ಹಡಗುತಾಣಗಳನ್ನು, ದೇಶದ ಆಸ್ತಿಗಳನ್ನು, ದೇಶದ ಖಜಾನೆಯನ್ನು ಮಾರಿದರು. ದೇಶವು ದಿವಾಳಿಯಾಗತೊಡಗಿತು. ಅವಿದ್ಯಾವಂತನಾದ ದುರಹಂಕಾರಿಯಾದಂತಹ ಈ ರಾಜ ತನ್ನ ವೈಫಲ್ಯತೆಯನ್ನು ಮರೆಮಾಚಲು ಬೇಕಾಗಿ ಫೇಕ್ ಡಾಕ್ಯುಮೆಂಟ್ಗಳ ಮುಖಾಂತರ ತನ್ನ ಸರ್ಟಿಫಿಕೇಟನ್ನು ವಿದ್ಯಾವಂತ ಎಂದು ಪ್ರೂವ್ ಮಾಡಲು ಬೇಕಾಗಿ ಸರ್ಟಿಫಿಕೇಟನ್ನು ತಂದರು. ನಂತರ ರಾಜರ ದುರಹಂಕಾರ ರಾಜರ ಭಕ್ತರಿಗೂ ಕೂಡ ಹಬ್ಬಿತು. ಬಡವರಿಗೆ, ಬಲ್ಲಿದರಿಗೆ, ಹಿಂದುಳಿದ ವರ್ಗದವರಿಗೆ ಅಕ್ರಮ ಅತ್ಯಾಚಾರವನ್ನು ಮಾಡಲು ಆರಂಭಿಸಿದರು. ರಾಜ ಇದರ ಬಗ್ಗೆ ಯಾವುದೇ ಮಾತನ್ನು ಎತ್ತಲಿಲ್ಲ. ರಾಜನ ವಿರುದ್ಧವಾಗಿ ಯಾರು ಮಾತನಾಡಿದರೂ ಕೂಡ, ಯಾರು ಭಾಷಣ ಮಾಡಿದರೂ ಕೂಡ, ಯಾರು ಪತ್ರಕರ್ತರು ಅವರ ವಿರುದ್ಧ ರಿಪೋರ್ಟ್ ಮಾಡಿದರೂ ಕೂಡ ಅವರನ್ನು ಜೈಲಿಗೆ ಅಟ್ಟುತ್ತಿದ್ದರು. ಅವರ ವಿರುದ್ಧ ಕಾರ್ಟೂನ್ ಚಿತ್ರವೊಂದನ್ನು ಬಿಡಿಸಿದಂತಹ ಪತ್ರಕರ್ತನಿಗೆ ದೇಶದ್ರೋಹ ಮುದ್ರೆಯನ್ನು ಕೊಟ್ಟು ಅವರನ್ನು ದೇಶದ್ರೋಹಿ ಎಂದು ಪ್ರಖ್ಯಾಪಿಸಿದರು. ರಾಜನು ಸರ್ವಾಧಿಕಾರಿಯಾಗಿ ಮೆರೆಯಲು ಆರಂಭಿಸಿದ. ಪ್ರಜೆಗಳೆಲ್ಲರೂ ಹೆದರಲು ಆರಂಭಿಸಿದರು. ಮಾತ್ರವಲ್ಲದೆ ರಾಜ ತನ್ನ ದುರಹಂಕಾರದಿಂದ ಬಡವರ ಮೇಲೆ, ಬಲ್ಲಿದರ ಮೇಲೆ, ಹಿಂದುಳಿದ ವರ್ಗದವರ ಮೇಲೆ ತನ್ನ ಅಧಿಕಾರವನ್ನು ಚಲಾಯಿಸಲು ಆರಂಭಿಸಿದರು. ದುರಹಂಕಾರಿಯಾದ ರಾಜನ ವಿರುದ್ಧ ಆ ದೇಶದ ಜನರು ಮುಗಿಬೀಳಲಾರಂಭಿಸಿದರು. ಚರಿತ್ರೆಗಳನ್ನು ನೋಡಿದರೆ ಯಾವುದೇ ದುರಹಂಕಾರಿಯಾದ ರಾಜ ಜಯಗೊಳಿಸಿದ ಚರಿತ್ರೆಯೇ ಇಲ್ಲ. ಅಷ್ಟೊಂದು ಬಲಶಾಲಿಯಾದಂತಹ ಹಿಟ್ಲರ್ ಕೂಡ ನೆಲಸಮವಾಗಿದ್ದಾನೆ. ಅಮೇರಿಕವನ್ನು ಗಡಗಡ ಎಂದು ಗರ್ಜಿಸಿದಂತಹ ಜಾರ್ಜ್ ಬುಷ್ ಕೂಡ ಮಣ್ಣ ಪಾಲಾಗಿದ್ದಾನೆ. ಕಾದು ನೋಡೋಣ, ರಾಜರ ಕಥೆ ಇಲ್ಲಿಗೆ ಮುಕ್ತಾಯವಾಗುತ್ತಾ ಇಲ್ಲವೋ. ಧನ್ಯವಾದಗಳು.